ನಮಸ್ತೆ. ಸಮಾಜದಲ್ಲಿ ಇದ್ದುಕೊಂಡು ಸಂಬಂಧಗಳ ನಡುವೆ ನೆಮ್ಮದಿಯಾಗಿ ಬದುಕೋದಿದೆಯಲ್ಲ, ಅದು ನಿಜವಾದ ಸಾಧನೆ. ಇದನ್ನು ಸಾಧಿಸಿದ್ದು ಜನಕರಾಜ. ಆದ್ದರಿಂದ ಅವರನ್ನು ರಾಜರ್ಷಿ ಅಂತ ಕರಿತೀವಿ. ಇಂತಹ ರಾಜರ್ಷಿ ಜನಕರಾಜ ಶುಕಮುನಿಗೆ ವೈರಾಗ್ಯದ ಉಪದೇಶ ಮತ್ತು ಮೋಕ್ಷದ ಉಪದೇಶ ಮತ್ತು ಈ ಸಂಬಂಧಗಳ ಸಂಸಾರದ ಇತಿಮಿತಿಯನ್ನು ಪಾಠ ಮಾಡ್ತಾರೆ. ತುಂಬ ರೋಚಕವಾದ ಘಟ್ಟ. ಇದನ್ನು ಇದೇ ಜಾನ್ವರಿ 4ನೇ ತಾರೀಕಿಂದ ಪ್ರತಿ ಬುಧವಾರ ಮತ್ತು ಗುರುವಾರ ಸಂಜೆ 7ರಿಂದ 7:45ವರೆಗೆ ಗೂಗಲ್ ಮೀಟ್ ಆನ್ಲೈನಲ್ಲಿ ನಾನು ನಿಮಗೆ ಈ ವಿಷಯವನ್ನು ಹಂಚಿಕೊಳ್ತಾ ಇದ್ದೀನಿ. ಪ್ರತಿ ತಿಂಗಳು ಬೇರೆ ಬೇರೆ ವಿಷಯಗಳನ್ನ ನಾನು ಈ ಜ್ಞಾನಯಜ್ಞದಲ್ಲಿ ನಿಮಗೆ ಹಂಚಿಕೊಳ್ತಾ ಇರ್ತೀನಿ. ಈ ತಿಂಗಳ ವಿಶೇಷ ಇದು. ಯಥಾಶಕ್ತಿ ಗುರುದಕ್ಷಿಣೆಯನ್ನು ಕೊಟ್ಟು ಈ ಜ್ಞಾನಯಜ್ಞಕ್ಕೆ ನೀವು ಸೇರಿಕೊಳ್ಬೋದು. ನೀವು ಸೇರಿಕೊಳ್ಳಿ, ಇನ್ನೊಬ್ಬರಿಗೂ ಹಂಚಿ, ಎಲ್ಲರೂ ಇದರ ಸದುಪಯೋಗವನ್ನು ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.